ರೀ, ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು.
ಏನು ಏನು ಮಾತಾಡು?
ರೀ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ, ನಾನು ಮಾತಾಡ್ಬೇಕು ನಾನು.
ಏನು ಮಾತಾಡಬೇಕು ಅದೇನು ಮಾತಾಡು. ಮಾತಾಡಬೇಡ ಅಂತ ಹೇಳೋದು ನಾನು. ಯಾವ ವಿಷಯದ ಬಗ್ಗೆ?
ತನುನ್ ಬಗ್ಗೆ ಮಾತಾಡಬೇಕಾಗಿತ್ತು.
ತನು ನನ್ನ ಪಾಲ್ಗೆ ಯಾವತ್ತೂ ಸತ್ತೋದ್ಲು ಅಂತ ಹೇಳಿವ ನಾನು. ಅವಳ ಸುದ್ದಿ ಮನೆ ಒಳಗೆ ಎತ್ಬೇಡ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ?
ನೋಡಿ, ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡಿ ನೀವು. ನೀವು ಹಿಂಗೆ ಕದ್ದಾಡಿದ್ರೆ ನನಗೆ ನಿಮ್ಮ ಮೇಲೆ ಭಾಳ ಅನುಮಾನ ಬರ್ತದೆ.
ನಿನ್ಗೊಂದು ಮನ ಬರ್ತದೆ ಅಂತ ನಾನು ಏನು ಮಾಡೋಕ್ಕಾಗಿಲ್ಲ. ಈಗ ಏನು ಮಾಡೋಣ ನಾನು? ನೀನು ಎಲ್ಲಕ್ಕೂ ಒಂದು ಮನ ಪಡ್ತೀನಿ, ನೀನು ಯಾಕೆ ಅನುಮಾನ ಪಡಕ್ಕಿಲ್ಲ. ಸುಮ್ಮನೆ ದಾರಿ ಬಿಡು ನೀನು, ನನ್ನ ಕೆಲಸ ಅದೇ ನನಗೆ.
ರೀ ನೋಡಿ, ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡಿ ನೀವು. ಅತ್ತನು ಅದಕ್ಕೆ ಆ ಮಾದೇವಿ ಥರ ಇದ್ದಳು, ನನ್ನ ಮಗಳು ನನ್ನ ಥರ ಇರ್ಬೇಕು ತಾನೆ, ಅದಂಗೆ ಅವಳ ಥರ ಇದ್ದಳು. ಏನು ನಿಮ್ಮದು? ಏನು ಹೇಳಿ ನಿಮ್ಮ ಆಟ?
ಏಯ್, ಏನು ತಲೆ ಕೆಟ್ಟೋಗಿದ್ದದ ನಿನಗೆ? ಹಂಗಂದ್ರೆ ನಾನೇನು ಈಗ ನಾನು ಎತ್ತಿದ್ದಾನ ನೀನು ಎತ್ತಿದ್ದೀಯೋ? ಇದೊಳೆ ಸರಿ ಆಯ್ತಲ್ಲ.
ನೋಡು, ನನಗೆ ಅದಕ್ಕೆ ಅನುಮಾನ, ಏನೋ ಇದ್ರ ಗೋಲ್ಮಾಲ್ ನಡ್ದದೆ ಅಂತ. ಅದೇನು ನಡ್ದದೆ ಅಂತ ಹೇಳಿ. ನಿಮಗೂ ಆ ಮಾದೇವಿಗೆ ಏನು ಸಂಬಂಧ? ಹೆಂಗಾರು ಮಾಡಿ ನನ್ನ ಮನೆಯೊಳಗೆ ಸೇರಿಸ್ಬೇಕು ಅಂದ್ಬಿಟ್ಟು ಏನಾದ್ರು ಪ್ಲ್ಯಾನ್ ಮಾಡಿದಿರೋ?
ಏಯ್, ಸುಮ್ಮನೆ ತಲೆಲ್ದೊಳಗೆ ಮಾತಾಡಬೇಡ ನೀನು. ಹಂಗಾರೆ ನಿನಗೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ? ಆ ಮಾದೇವಿಗೂ ನನಗೂ ಯಾವ ಥರದ ಸಂಬಂಧ ಇಲ್ಲ. ಸುಮ್ಮನೆ ಈ ವಿಷಯದ ಬಗ್ಗೆ ಮಾತಾಡನೇ ಬೇಡ ನೀನು ನನಗೆ.
ಇಲ್ಲ ಕಣ್ರಿ, ಇವತ್ತು ಏನಾರೇ ಆಗಲಿ ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ನಾನು ಸುಮ್ಕಿರಕ್ಕಿಲ್ಲ, ನನಗೆ ಸತ್ಯ ಗೊತ್ತಾಗಲೇಬೇಕು. ನನಗೆ ಭಾಳ ಮೋಸ ಮಾಡ್ತಾ ಇದ್ದೀರಿ ನೀವು. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೋತೀನಿ, ಅದೇನು ಹೇಳಿ ಪ್ಲೀಸ್. ನಿಮ್ದು ಅಮ್ಮಯ್ಯ ಕಣ್ರಿ, ಅದೇನು ಹೇಳಿ.
ನೋಡು, ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಸೈಡಿಗೆ ಬಂದ್ಬಿಡು. ಸೈಡಿಗೆ ಬಂದ್ರೆ ನಿನಗೆ ಒಳ್ಳೇದು. ಏನೂ ಇಲ್ಲ, ನೀನು ಅನ್ಕೊಂಡಿರೋ ರೀತಿಲಿ ಯಾವ ಥರದಲ್ಲೂ ಇಲ್ಲ. ನೋಡು, ಸೈಡಿಗೆ ಬಾ, ನನ್ನ ಕೆಲಸ ಅದೇ, ಅರ್ಜೆಂಟ್ ಹೋಯ್ತಾನೆ ನಾನು. ಸುಮ್ಮನೆ ನೀನು ನನ್ನ ಕೋಪ ಬರ್ಸ್ಬೇಡ ನನಗೆ.
ನೋಡಿ, ಏನಾರೇ ಅಲ್ಲಿ ನಾನು ಹೋಗಕ್ಕೆ ಬಿಡಕ್ಕಿಲ್ಲ. ನೀವು ಈ ಥರ ಕಳ್ಳಾಟ ಆಡ್ತಿರೋದು ನಂಗೆ ಚೆನ್ನಾಗಿ ಗೊತ್ತು ನನಗೆ, ಏನೋ ಕಳ್ ಸಂಬಂಧ ಅದೇ ಅಂತ.
ನನ್ನ ಬಗ್ಗೆ ಇನ್ನೊಂದು ಮಾತಂದ್ರೂ ನಿನ್ನ ಹುಟ್ಟಿನ ಅನ್ಸ್ಬಿಡ್ತೀನಿ.
ಅಯ್ಯೋ, ನೀನು ಬಾಯ್ ಮುನ್ನಾಕ.
ಏನವ ಏನು?
ಯಾಕ್ಲಾ ಯಾಕ್ಲಾ ಬೆಣ್ಣನ ಮೇಲೆ ಕೈ ಮಾಡಿದೆ ನೀನು? ಲೋ, ಬೆಣ್ಣನ ಮೇಲೆ ಕೈ ಮಾಡೋಂಥದ್ದು ಏನಿತ್ತು? ಯಾಕ್ಲಾ ನೀನು ಹೊಡ್ದಿ ಅವಳಿಗೆ?
ಮತ್ತೆ ಏನು ಕಳ್ ಸಂಬಂಧ ಹಂಗೆ ಹಿಂಗೆ ಅಂತ ಮಾತಾಡ್ತಾಳಲ್ಲ ಅವಳು.
ಅಲ್ಲ ಕಲ್ಲ, ನನಗೂ ಅನುಮಾನ ಅದೇ ಕಲ್ಲ. ಹಂಗಾರೆ ನನಗೂ ಹೊಡ್ದಿಲ್ಲ ನೀನು. ಯಾಕ್ಲ ಹಂಗಿದ್ದಾಳು ನಿನ್ನ ಮಗಳು ಮಾದೇವಿ? ಹೆಂಗೆ ಏನಲ್ಲ ಸಂಬಂಧ? ಹೆಂಗ್ಲ ಸುಮ್ ಸುಮ್ಮನೆ ಹಂಗಿರಕ್ಕಾದದು? ನಾಂಟ್ರಲ್ಲ ನಾಲ್ವರಲ್ಲ, ಅದು ಹೆಂಗಿರಕ್ಕಾದದು ಹೇಳು.
ನೋಡಿ, ನೀವು ಕೇಳೋ ತರ್ತರ್ಲೆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಕೊಂಡಿರೋಕೆ ನನಗೇನು ತಲೆ ಕೆಟ್ಟೋಗಿಲ್ಲ. ನಾನು ಎಲ್ಲೋ ಕೆಲ್ಸಕ್ಕೆ ಹೋಯ್ತಾನೆ ಅಂತ ಹೇಳ್ತಾನೆ, ಯಾವುದೋ ಮುಖ್ಯವಾದ ಕೆಲಸಕ್ಕೆ ಅಂತ ಹೇಳ್ದಷ್ಟು ಹೆಚ್ಚು ಮಾತಾಡಲ್ಲ. ನಾನು ಏನೇ ಒಂದು ಮಾಡಿದ್ರು ಅದು ಒಳ್ಳೇದೇ ಆಗಿರ್ತದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಯಾರಿಗೂ ಮೋಸ ಮಾಡಿಲ್ಲ.
ಓ ಬ್ಯಾಡ ಕಲ, ಬ್ಯಾಡ ಅಲೋ, ಅದೇನಂತ ಹೇಳ್ಬಿಟ್ಟು ಅಲ್ಲ.
ಹೇಳ್ತಾರೆ. ಥೂ, ಮನೆಗೆ ಬಂದ್ರು ನೆಮ್ಮದಿ ಕೊಡೋಕಿಲ್ಲ.
ಹೋಗ ಸುಮ್ಮನಿರವ, ಆ ವಿಷಯದ ಬಗ್ಗೆ ಮಾತಾಡ್ನೆ ಬೇಡ, ಸುಮ್ಮನಿದ್ಬಿಡು. ಕಂಡ್ರು ಕಾಣ್ದ ಹೋದಳಂಗಿದ್ಬಿಡು ತಾಯಿ. ಅಲ್ಲ ಕಣತೆ, ನಾನು ಏನತ್ತೆ ಅನ್ಯಾಯ ಮಾಡಿದನು, ನಾನು ಏನತ್ತೆ ಮೋಸ ಮಾಡಿದನು ಇವ್ರಿಗೆ? ಯಾಕತೆ ನಾನು ಯಾಕೆ ಈ ಥರ ಶಿಕ್ಷೆ ಕೊಡ್ತಾ ಇದ್ದಾರೆ ಇವರು? ಯಾಕೆ ಈ ಥರ ಶಿಕ್ಷೆ ಕೊಡ್ತಾ ಇದ್ದಾರೆ? ಅಳು ಬೇಡ ಕಣವ್ವ, ಅಳು ಬೇಡ, ಸುಮ್ಮನಿರು. ಅದೇನು ಸಂಜೆ ಮೇಲೆ ಬಂದಮೇಲೆ ನಾನು ಕೇಳ್ತೀನಿ ಆಯ್ತಾ? ಕಣ್ಣೀರು ಹಾಕ್ಬೇಡ ಕಂತಾಯಿ, ನಮ್ಮನೆ ಮಹಾಲಕ್ಷ್ಮಿ ನೀನು, ಕಣ್ಣೀರು ಹಾಕ್ಬೇಡ. ಅಲ್ಲ, ಸುದ್ದಿ ಹತ್ತದ ತಕ್ಷಣ ಇವ್ರಿಗೆ ಯಾಕತ್ತೆ ಎಷ್ಟು ಕೋಪ? ಇವ್ರಿಗೂ ಮಾದೇವಿಗೆ ಏನೋ ಕಳ್ ಸಂಬಂಧ ಇದ್ದು ಇತ್ತೇನಂತ ಹೇಳಿ ಏನೋ ಈ ಗೋಲ್ಮಾಲ್ ನಡ್ಸವ್ರೆ ನನಗೆ ಗೊತ್ತು. ಇವ್ರು ಈ ಥರ ಆಡ್ತಾವ್ರೆ. ಮದುವೆ ತಂದು ಇಲ್ಲಿ ಗಂಟ ಒಂದು ಏಟು ಹೊಡೆದಿತ್ತಿಲ್ಲ ನನಗೆ. ಇವತ್ತು ಆ ವಿಷಯದಿಂದ ಹೊಡೆದ್ರು ಅಂದರೆ ನಾನು ಸುಮ್ಮನೆ ಇರಕ್ಕಿಲ್ಲ. ಅವ್ರ ಬಾಯಿ ಬುಡಗಂಟ್ಲುವೆ ನಾನು ಊಟನೂ ಮಾಡೋಕ್ಕಿಲ್ಲ, ನಾನು ಏನು ಮಾಡೋಕ್ಕಿಲ್ಲ, ನಾನು ಒಂದು ಲೋಟ ನೀರನ್ನು ಕುಡಿಯೋಕ್ಕಿಲ್ಲ ಕಣತ್ತೆ. ಇದೇ ವಿಷಯದಲ್ಲಿ ಬೇಕಾದ್ರೆ ನಾನು ಊಟ ಇಲ್ಲದೆ ಸಾಯೋದಾಗ್ಲಿ, ನಾನು ಮಾತ್ರ ಒಂದು ಗ್ಲಾಸ್ ನೀರನ್ನು ಕುಡಿಯೋಕ್ಕಿಲ್ಲ. ಅಯ್ಯೋ ಬೇಡ ಕಣವ್ವ, ಬೇಡ. ನನ್ನ ಮಾತಾ ಕೇಳು ನೀನು. ಹಂಗ ಆಡ್ಬೇಡ ಕಂತಾಯಿ, ಹಂಗ ಆಡ್ಬೇಡ. ಅವನೇನೋ ತಿಳುವಳಿಕೆ ಇಲ್ದಂಗೆ ಕೈ ಮಾಡ್ದ ಅಂದ್ಬಿಟ್ಟು ಇಷ್ಟು ದೊಡ್ಡ ತೀರ್ಮಾನ ಮಾಡ್ಕೋಬೇಡ ಕಣವ್ವ. ನೋಡು, ಇಲ್ಲಿ ಗಂಟ್ಲುವೆ ಸಂಸಾರದಲ್ಲಿ ಒಂದು ಮಾತು ಕತೆ ಬರ್ದಂಗೆ ಅಷ್ಟು ಹೊಂದಾಣಿಕೆ ಮಾಡ್ಕೊಂಡು ಆಟ ಮಾಡ್ಕೊಂಡು ಹೋಗಿದ್ದೀರಿ. ಏನೋ ಇದೊಂದು ಕೆಟ್ಟ ಕನಸು ಅಂತ ಮರ್ತಿ ಸುಮ್ಮನಿದ್ ಬಿಡಿ. ಆ ವಿಷಯದ ಬಗ್ಗೆ ಮಾತಾಡಕ್ಕೆ ಹೋಗಬೇಡ. ಇಲ್ಲ ಕಣತೆ, ಇಲ್ಲ, ಈ ವಿಷಯ ನಾನು ಹಿಂಗೆ ಸುಮ್ಮನೆ ಬಿಡೋಕ್ಕಿಲ್ಲ ನಾನು. ಇವ್ರು ನನ್ನ ಮೇಲೆ ಕೈ ಮಾಡಿದ್ರು ಅಂದ್ರೆ ಇದೇನು ಅದೇ ಅಂತಾನೆ ಅರ್ಥ. ಅವ್ರ ಈ ವಿಷಯದ ಬಗ್ಗೆ ಹೇಳಗಂಟ ನಾನು ಸುಮ್ಕಿರಕ್ಕಿಲ್ಲ ನಾನು. ಅದೇನಾರೇ ಆಗಲಿ, ಏನಾರೇ ಆಗಲಿ ಕಣತೆ, ಅದೇನಾರೇ ಆಗಲಿ, ಅವ್ರಾಗ ಅವ್ರು ಹೇಳಗಂಟ ನಾನು ಊಟನೂ ಮಾಡೋಕ್ಕಿಲ್ಲ, ಏನೂ ಇಲ್ಲ. ಬೇಡ ಕಣವ, ಯಾಕವ್ವ ಯಾಕೆ ಹಿಂಗೆ ಆಟ ಮಾಡಿಯೇ? ನೋಡು, ನಿಂದ ಅಮ್ಮಯ್ಯ ಅಂತೀನಿ, ಬಾ ಊಟ ಮಾಡ್ಬಾ. ಅವ್ನು ಬರೋದು ಏಟೋ ತಾಯ್ತದೋ ಏನೋ, ನಾನು ಕೇಳ್ತೀನಿ ಕಣ್ ಮಗಳೇ, ನಾನು ಕೇಳ್ತೀನಿ. ಕುಂತ್ಕೊಂಡು ಯಾಕ್ಲ ಬೆಣ್ಗೊಡ್ದೆ, ಏನ್ಲ ಸಮಾಚಾರ ಅಂತ ಎಲ್ಲನೂ ನಾನು ಕೇಳ್ತೀನಿ. ನನ್ನ ಮ್ಯಾಲೆ ನಂಬಿಕೆ ಇಲ್ವಾ ನಿನಗೆ ಮಗಳೇ? ಬವ್ವ ನಿಂದ ಅಮ್ಮಯ್ಯ ಅಂತೀನಿ, ನಮ್ಮನೆ ಮಹಾಲಕ್ಷ್ಮಿ ನೀನು. ನೀನು ಹಸ್ಕೊಂಡಿದ್ರೆ ನಮ್ಗೆ ಊಟ ಸೇರೋದವ್ವ, ನಮ್ಗೆ ಊಟ ಸೇರೋದ ಹೇಳು. ನಿಂದ ಅಮ್ಮಯ್ಯ ಅಂತೀನಿ, ಬಾ ಊಟ ಮಾಡ್ಬಾ. ಅತ್ತೆ, ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ. ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅತ್ತೆ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ. ಅದೇನು ಹಣೆ ಬರೋ ತಂದಿದ್ದಾನೋ, ನಿಜವಾಗ್ಲೂ ಯಾತ್ರಲ್ಲೂ ನೆಮ್ಮದಿಲ್ಲ ನನಗೆ. ಮೊದಲು ಅವ್ನು ಕಟ್ಕೊಂಡೆ, ಅವನಿಂದ ಅವ್ನ ಮಗಿನ ಕೊಟ್ಬಿಟ್ಟು ಅವನು ಆಡಬಾರ್ದು ಆಟ ಆಡಿ ಅಡಂತರದಲ್ಲಿ ಹೋದ. ನನಗೆ ಮದುವೆನೇ ಬೇಡ, ನನಗೆ ಮದುವೆನೇ ಬೇಡ ಅಂತ ಅಷ್ಟು ಆಟ ಹಿಡ್ದೆ. ದೊಡ್ಡವ್ರು ಎನ್ಸ್ಕೊಂಡವ್ರೆಲ್ಲ ಸೇರಿ ನನ್ನ ತಲೆ ಮೇಲೆ ಚಪ್ಪಲಿ ಕಲ್ಲಿ ಎಳ್ದ್ಬಿಟ್ರು. ನಾನು ಆಗಕ್ಕಿಲ್ಲ ಆಗಕ್ಕಿಲ್ಲ ಅಂದ್ರೂ ನನ್ನ ಮದುವೆ ಮಾಡಿದ್ರು. ಹೆಂಗೋ ಒಂದು ಮಗ ಆಯಿತು ಅಂತ ಅದ್ರ ಸಂತೋಷ ಪಡೋದಂದರೆ ಅವೆಣ್ಣು ನನ್ನ ಕಂಡ್ರೇ ಆಗಲಿಲ್ಲ. ಯಾವಾಗಲೂ ತಾಯಿ ಅನ್ನೋ ಒಂದು ಪ್ರೀತಿನೂ ಅವಳಿಗೆ ನನ್ನ ಮೇಲೆ ಇಲ್ಲ. ಈಗ ನೋಡ್ರಿ ಈ ಥರ ಆಗದೆ. ಯಾಕಂದ್ರೆ ನನ್ನ ಜೀವನದಲ್ಲಿ ಎಲ್ಲ ಹಿಂಗೆ ಆಯ್ತಾ ಇರೋದು. ಯಾವ ಜನ್ಮದಲ್ಲಿ ಕರ್ಮ ಮಾಡಿದೆ ಅಂತ ಈ ಥರ ದೇವರು ಶಿಕ್ಷೆ ಕೊಟ್ಟಿದ್ದರು ನನಗೆ. ಇವ್ರಿಗೆ ಅವಳ ಹೆಸ್ರು ಹೇಳ್ದಾಗ ಇಷ್ಟು ಕೋಪ ಬರೋದು ಏನಿತ್ತು? ಯಾಕತೆ, ನಾನು ಏನು ದ್ರೋಹ ಮಾಡಿದನು, ಯಾರಿಗ ಅನ್ಯಾಯ ಮಾಡಿದನು, ದೇವರು ನನಗೆ ಯಾಕೆ ಈ ಥರ ಶಿಕ್ಷೆ ಕೊಟ್ಟನು? ಮಗ, ಒಳ್ಳೆಯವ್ರನ್ನೇ ದೇವರು ಪರೀಕ್ಷೆ ಮಾಡೋದು ಜಾಸ್ತಿ ಕಣವ. ಒಳ್ಳೆಯವ್ರಿಗೆ ಆವತ್ತು ಒಳ್ಳೇದಾಯ್ತದೆ. ಅದನ್ನ ಬರೆದು ಮಡಿಕ ಬಿಡು. ನಮ್ಮ ಅತ್ತೆ ಏನಂದ್ಲು ಅಂತ ಬೇಕಾದ್ರೆ ನೀನು ಯತ್ನೆ ಮಾಡು ಮುಂದಕ್ಕುವೆ. ಸರಿಯವ್ವ, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರು, ಧೈರ್ಯವಾಗಿರು ಮಗಳೇ, ಧೈರ್ಯವಾಗಿರು. ಆ ಭಗವಂತ ಅನ್ನೋನಿದ್ರೆ ಸತ್ಯ ಬಯಲು ಹಾಗೆ ಆಯ್ತದೆ. ಆ ನನ್ನ ಮಗ ಬರಲಿ, ನಾನು ಕೇಳ್ತೀನಿ, ನಾನು ಕೇಳ್ತೀನಿ. ತಪ್ಪು ಮಾಡಿದರೆ ನನ್ನ ಮಗನಿಗೆ ಯಾವ ಥರ ಶಿಕ್ಷೆ ಕೊಡಬೇಕು ಅಂತ ನನಗೆ ಗೊತ್ತು. ಊಟ ಗೀಟ ಬಿಡ್ತೀನಿ ಅಂತ ಅನ್ಬೇಡ ಕಣವ್ವ. ನನಗೆ ನೆಮ್ಮದಿ ಇರಕ್ಕಿಲ್ಲ ಕಣ್ ಮಗಳೇ, ನನಗೆ ನೆಮ್ಮದಿ ಇರಕ್ಕಿಲ್ಲ.
ನೋಡು, ನೀನು ಎಂಥವಳು, ನಿನ್ನ ಮನ್ಸು ಎಂಥದ್ದು ಅನ್ನೋದು ನನಗೆ ಗೊತ್ತು ಕಣವ್ವ. ಯಾರನ್ನು ನಂಬ್ಸಕ್ಕೆ ನೀನು ಹೋಗ್ಬೇಡ ನೀನು. ನನ್ಗೆ ಗೊತ್ತು ನೀನು ಎಂಥವಳು ಅಂತ. ಸರಿಯವ್ವ, ಸುಮ್ಮನಿರು, ಕಣ್ಣೀರು ಹಾಕ್ಬೇಡ ಕಣವ್ವ, ಕಣ್ಣೀರು ಹಾಕ್ಬೇಡ. ಹ್ಞೂ, ಎಲ್ಲ ಒಳ್ಳೇದಾಯ್ತದೆ. ಬರಲಿ ಅವನು, ಬಂದಾಗ ನಾನು ವಿಚಾರಿಸ್ತೀನಿ. ನೀನು ಅಳ್ಬೇಡ, ಸುಮ್ಮನಿರು. ಅವ್ವ ಬಾ, ಊಟ ಮಾಡು. ಹೊಟ್ಟೆ ಮೇಲೆ ಯಾಕೆ ಕೋಪ ತೋರಿಯೇ? ಆ ನನ್ನ ಮಗ ಬರಲಿ, ಅವನ್ನ ಯಾವ ಥರ ವಿಚಾರಿಸ್ಬೇಕು ಅಂತ ನನಗೆ ಗೊತ್ತು. ನಾನು ವಿಚಾರಿಸೋ ಜವಾಬ್ದಾರಿ ನಂದು. ಸರಿಯ ಮಗಳೇ, ನೀನು ತಲೆ ಕೆಡ್ಸ್ಕೊಬೇಡ ಜಾಸ್ತಿಯ. ನಾನು ಅವನ ಬಗ್ಗೆ ವಿಚಾರಿಸ್ತೀನಿ. ಬಾ ನೀನೀಗ, ಬಾ ಅವ್ವ, ಬಾ, ತಲೆಗೆಡ್ಸ್ಕೊಬೇಡ ನೀನು. ಬಾ, ಊಟ ಮಾಡು ಬಾ. ನೋಡು, ಹೊಟ್ಟೆ ಹಸಿತದೆ, ಆಮೇಲೆ ನಾನು ಉಣ್ಣಕ್ಕಿಲ್ಲ ನೀನು ಹಿಂಗೆ ಆಡಿದ್ರೆ. ಇಲ್ಲ ಕಣತೆ, ಇಲ್ಲ. ಯಾರು ಹೇಳಿದ್ರು ನಾನು ಕೇಳೋಕ್ಕಿಲ್ಲ. ನಾನು ಸತ್ಯ ತಿಳಿಬೇಕು, ನಾನು ಊಟ ಮಾಡಬೇಕು. ಅಲ್ಲಿ ಗಂಟ ನಾನು ಊಟ ಮಾಡೋಕ್ಕಿಲ್ಲ. ನಾನು ಕ್ಷಮಿಸ್ಬಿಡಿ, ನಿಮ್ಮ ಕಾಲು ಬೀಳ್ತೀನಿ. ನನ್ನ ಪಾಡಿಗೆ ನಾನು ಬಿಟ್ಬಿಡಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅತ್ತೆ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ. ಅವ್ರು ಇಂಥ ತಪ್ಪು ಮಾಡಿದಾರೋ ಬಿಟ್ಟಿದಾರೋ ಅದು ಗೊತ್ತಿಲ್ಲ. ಆತನು ವಿಷಯ ನನಗೆ ಗೊತ್ತಾಗಬೇಕು. ಅವಳಿಗೆ ಯಾಕೆ ನನ್ನ ಕಂಡ್ರೆ ಯಾವಾಗಲೂ ಇಷ್ಟಪಡಲಿಲ್ಲ ಅದು ನನಗೆ ಗೊತ್ತಾಗಬೇಕು. ನನಗೆ ಗೊತ್ತಾಗಗಟ್ಟ ನಾನು ಊಟನೂ ಮಾಡೋಕ್ಕಿಲ್ಲ. ನನಗೆ ಒಂದು ಲೋಟ ನೀರು ಬೇಡ. ನಿಮ್ದು ಅಮ್ಮ ಅಂತೀನಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅತ್ತೆ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ. ಅಯ್ಯೋ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲವ್ವ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ. ಬರಲಿ ಆ ನನ್ನ ಮಗ ಇವತ್ತು. ಆ ನನ್ನ ಮಗ ಇಲ್ಲ ಅವನಿರಬೇಕು, ಇಲ್ಲ ನಾನಿರ್ಬೇಕು ಈ ಮನೆ ಒಳಗೆ. ಅವನ್ನ ಸುಮ್ಮನೆ ಬಿಡೋಕ್ಕಿಲ್ಲ ನಾನು. ಇವತ್ತು ಅವನ ಬಾಯ ಬುಡ್ಸೇ ಬಿಡಿಸ್ತೀನಿ ನಾನು. ಅದಂತೂ ತಿಳ್ಕೊಬಿಡು ನೀನು. ನೀನು ಧೈರ್ಯವಾಗಿರು. ಬರಲಿ ಆ ನನ್ನ ಮಗ, ಅವನ ಹೆಂಗೆ ಬಾಯಿ ಬಿಡಿಸ್ಬೇಕು ಅಂತ ನನಗೆ ಗೊತ್ತು. ಸುಮ್ಮನೀರು ಮಗಳೇ, ಸುಮ್ಮನೀರು. ನಿನಗೆ ಬಡ್ದ್ಬಿಟ್ಟು ಹೋದ್ನ ನನ್ನ ಮಗನ ಮಾಡ್ತೀನಿ, ಸುಮ್ಮನೀರು, ತಲೆಗೆಡ್ಸ್ಕೋಬೇಡ ನೀನು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಿಯಾ? ನೋಡ್ರಪ್ಪ ನೋಡಿ, ಏನಿದು ನಮಗೊಂದು ಅರ್ಥ ಆಗೋಲ್ದು. ಆ ಭಗವಂತನಿಗೆ ಗೊತ್ತು ಅದೇನು ನಡ್ದದೆ ಏನು ಅಂತ. ಈ ನನ್ನ ಮಗ ಬಾಯಿ ಬಿಟ್ಟು ಹೇಳೋಲ್ಲ. ಯಾವತ್ತು ಎಡ್ತಿ ಮೇಲೆ ಒಂದು ಕೈ ಮಾಡ್ದವನಲ್ಲ. ಇವತ್ತು ಆ ವಿಷಯ ಎತ್ತ ತಕ್ಷಣ ವಾಡ್ತಾ ಅಂದ್ರೆ ಏನು ಅನ್ಕೊಳ್ಳುಮು, ಏನು ಅನ್ಕೋಬೇಕು ಹೇಳಿ ನೀವೇ. ಬರಲಿ ಅವನು, ಕುಣ್ಸ್ಕೊಂಡು ಬಿಡ್ದಂಗೆ ಕೇಳ್ತೀನಿ. ಯಾಕ್ಲ ಏನ್ಲ ಅಂತವ ಕೇಳೇ ಕೇಳ್ತೀನಿ ನಾನು, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಹಾಂ ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ, ನಮಸ್ಕಾರ.